Welcome back to my channel Lucky Tiffins. ಇಂದಿನ ಅಡುಗೆ ಮೈಸೂರು ಬೋಂಡ. ಮೊದಲಿಗೆ ಒಂದು ಬೌಲಲ್ಲಿ ಎರಡು ಬೌಲ್ ಮೈದಾ ಹಿಟ್ಟು ತಗೊಳ್ಳಿ, ಮತ್ತು ಒಂದು ಬೌಲ್ ಮೊಸರು ತಗೊಳ್ಳಿ, ಹಾಗೂ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಒಂದು ಸ್ಪೂನ್ ಸೋಡಾ ಹಾಕ್ಕೊಂಡು ನಂತರ ಸ್ವಲ್ಪ ಜೀರಿಗೆ ಅಥವಾ ಸೋಂಪು ಕಾಳನ್ನ ಹಾಕ್ಕೊಳ್ಳಿ. ನಂತರ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕ್ಕೊಳ್ಳಿ, ಹಾಗೂ ಒಂದು ಅರ್ಧ ಬೌಲು ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಫ್ಲೆಕ್ಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ತುರಿದ್ಬಿಟ್ಟು ಅಥವಾ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಬೇಡಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನೋಡಿ ಇಷ್ಟಾದ ಹೋಗಬೇಕು. ನಿಧಾನವಾಗಿ ಕಲಿಸ್ಕೊಳ್ಳಿ. ನೋಡಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ ಈ ಹದಕ್ಕೆ ಬರಬೇಕು. ಇವಾಗ ಒಂದು ಅವರ್ ಮುಚ್ಚಿಕ್ಕಿ ನೋಡಿ ಇವಾಗ ಚೆನ್ನಾಗಿ ಬಂದಿದೆ. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆನ ಕಾಯಿಸ್ಕೊಳ್ಳಿ. ಒಂದೆರಡು ಬಟ್ಲು ಎಣ್ಣೆ ಆದರೆ ಸಾಕು. ನೋಡಿ ಇವಾಗ ನಿಧಾನವಾಗಿ ಅದನ್ನು ಒಂದೊಂದಾಗಿ ಬಿಡಿ. ಹೆಚ್ಚು ಉರಿ ಹಾಕೋಬೇಡಿ, ಕಡಿಮೆ ಇದ್ದರೆ ಸಾಕು. ನಿಧಾನವಾಗಿ ನೋಡಿ ಇವಾಗ ಆಗಿದೆ. ನೋಡಿ ಮೈಸೂರು ಬೋಂಡ ರೆಡಿಯಾಗಿದೆ. ಹಾಗೆ ಇನ್ನೊಂದು ಸಲ ಹೀಗೆ ಹಾಕೋಬೇಕು. ನೋಡಿ ನೆಂಟರು ಬಂದಾಗ ಪಟ ಪಟ ಅಂತ ರೆಡಿಯಾಗೋ ಮೈಸೂರು ಬೋಂಡ ಹೆಚ್ಚು ಫೇಮಸ್. ಸಂಜೆ ಸ್ನ್ಯಾಕ್ಸ್ಗೆ ರೆಡಿಯಾಗುತ್ತೆ.
ನೋಡಿ, ಈಗ ರೆಡಿ ಆಯಿತು. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.